ಬೆಂಗಳೂರು ಒಂದು ರೀತಿ ವಿಚಿತ್ರವಾದ ನಗರ ಇದು. ವಾಸ್ತವದಲ್ಲಿ ಬೆಂಗಳೂರಲ್ಲಿ 4 ನದಿಗಳಿವೆ. ಕೆಲವರು ಮಾತ್ರ ವೃಷಭಾವತಿಯನ್ನು ಕೇಳಿರ್ತಾರೆ, ಉಳಿದ ನದಿಗಳನ್ನು ಕೇಳಿರೋಲ್ಲ. ಈ ಉಳಿದ ನದಿಗಳು ಏನಿದೆ, ತುಂಬ ಮಳೆಗಾಲ ಆದಾಗ ತಾತ್ಕಾಲಿಕವಾಗಿ ರೂಪುಗೊಳ್ಳುತ್ತೆ, ಹರಿತಾ ಹೋಗುತ್ತೆ. ಕೊನೆಗೆ ಅದು ಅರ್ಕಾವತಿ ನದಿಯನ್ನು ಅಥವಾ ದಕ್ಷಿಣ ಪಿನಾಕಿನಿಯನ್ನು ಹೋಗಿ ಸೇರುತ್ತೆ. ಆ ರೀತಿ ಹಳ್ಳಕೊಳ್ಳಗಳ ವ್ಯವಸ್ಥೆ ಉಂಟು ಬೆಂಗಳೂರಲ್ಲಿ. ಬೆಂಗಳೂರನ್ನು ಅಡ್ಡಾದಿಡ್ಡಿಯಾಗಿ ಬೆಳೆಸ್ಬಿಟ್ಟು ನಾವು ಎಲ್ಲಂದರಲ್ಲಿ ಕಟ್ಟಡಗಳನ್ನು ಕಟ್ಟಿರೋ ಕಾರಣ ಆ ನೀರು ಹರಿಯೋದಕ್ಕೆ ಆಗೋದಿಲ್ಲ. ಕೆರೆಗಳನ್ನೆಲ್ಲ ನಾವು ಇವತ್ತು ಸೈಟ್ಗಳನ್ನಾಗಿ ಮಾಡಿ ಮನೆಗಳನ್ನು ಕಟ್ಟಿರೋ ಕಾರಣ ಅವೆಲ್ಲ ನೀರಲ್ಲಿ ಮುಳುಗೋಗುತ್ತೆ. ಪ್ರತಿ ವರ್ಷ ಈ ಸಮಸ್ಯೆ ಬೆಂಗಳೂರಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಹೆಚ್ಚು ನೀರು ಹರಿಯುವಂಥ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಗೇಟ್ಗಳನ್ನು ನಿರ್ಮಿಸಿ ತಕ್ಷಣವೇ ನೀರು ಹರಿದು ಹೋಗದೇ ಇರೋ ಹಾಗೆ, ಬಡಾವಣೆಗಳು ಮುಳುಗದೇ ಇರೋ ಹಾಗೆ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರಂತೆ. ಅದಕ್ಕೆ ಸ್ಲೂಯಿಸ್ ಗೇಟ್ಗಳನ್ನು ಅಳವಡಿಸಿದ್ದಾರಂತೆ. ಅದನ್ನು ಮಹದೇವಪುರ, ಬೊಮ್ಮನಹಳ್ಳಿ, ಯಲಹಂಕ, RR ನಗರ, ಇದು ಸಾಮಾನ್ಯವಾಗಿ ನೀರಲ್ಲಿ ಮುಳುಗುವಂಥ ಪ್ರದೇಶಗಳು. ಆ ಪ್ರದೇಶಕ್ಕೆ ಗೇಟ್ಗಳನ್ನು ಅಳವಡಿಸ್ತಾರಂತೆ. ಕೆಂಪೇಗೌಡರು ಏನು ಮಾಡಿದ್ರು ಅಂದರೆ, ಹೀಗೆ ಹರಿದು ಬರುವಂಥ ಈ ತಾತ್ಕಾಲಿಕ ನದಿಯನ್ನು ಗುರುತಿಸಿ ಅದನ್ನೆಲ್ಲ ಜೋಡಿಸಿ ಅವರು ಹೆಬ್ಬಾಳದ ಕೆರೆಯನ್ನು ನಿರ್ಮಿಸಿದ್ರು. ಹೀಗೆ ಎಲ್ಲೆಲ್ಲಿ ನೀರಿನ ಹರಿವು ಹೆಚ್ಚಿದೆಯೋ ಆ ನೀರನ್ನೆಲ್ಲ ಒಂದು ಕಡೆ ಹೋಗುವ ಹಾಗೆ ಮಾಡಿ ಅಲ್ಲಿ ಒಂದೊಂದು ಕೆರೆಯನ್ನು ನಿರ್ಮಿಸ್ತಾ ಹೋದರು ಕೆಂಪೇಗೌಡರು. ಬೆಂಗಳೂರಿನ ಇತಿಹಾಸ ಓದ್ದವರಿಗೆ ಇದು ಗೊತ್ತಾಗುತ್ತೆ. ಆದರೆ ನಂತರ ಬಂದಂಥ ನಾವು ಏನು ಮಾಡಿದ್ದೇವೆ, ಆ ನೀರಿನ ಹರಿವು ಇರುವಂಥ ಸ್ಥಳಗಳಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದೇವೆ. ನಾವು ಮಾಡಿರೋ ತಪ್ಪು ನಾವೇ ಅನುಭವಿಸಬೇಕಾಗಿದೆ.